ಇವತ್ತು ಕೂಡ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ತಂದಿದ್ದೀನಿ. ಇದು ಬಂದ್ಬಿಟ್ಟು ಗೌರ್ಮೆಂಟ್ ಅವರ ಕಡೆಯಿಂದ, ಕೇಂದ್ರ ಸರ್ಕಾರ ಅಂದರೆ ಮೋದಿ ಸರ್ಕಾರದ ಕಡೆಯಿಂದ ಎಲ್ಲ ಮಹಿಳೆಯರಿಗೂ ಕೂಡ ಉಚಿತವಾಗಿ ನಿಮ್ಗೆ ಏನು ಕೊಡ್ತಾ ಇದ್ದಾರೆ ಅಂದರೆ ವರ್ಕ್ ಫ್ರಮ್ ಹೋಮ್ ಕೆಲಸವನ್ನ ಕೊಡ್ತಾ ಇದ್ದಾರೆ. ಸೊ ಯಾರು ಕೂಡ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ, ಓಕೆನಾ? ಸೊ ನಿಮಗೆ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಬರುತ್ತೆ. ಬರೀ ನೀವು ಎರಡು ಗಂಟೆ ಕೆಲಸ ಮಾಡಿದ್ರೆ ಸಾಕು, ಅದು ನಿಮ್ಮ ಮೊಬೈಲಲ್ಲೇ ಮಾಡಬಹುದು.
Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಈ ಲಾಗ್ ಜೊತೆಗೆ ನಿಮಗೆ ಒಂದು ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ನೀವು ಇದು ಮನೆಯಲ್ಲೇ ಕುಳಿತುಕೊಂಡು ಮಾಡುವಂಥ ಕೆಲಸ ಆಗಿರುತ್ತೆ. ಸೊ ಎಲ್ಲ ಮಹಿಳೆಯರಿಗೂ ಅಂತ ಹೇಳ್ಬೋದು. ಸೊ ಇದು ಮೋದಿ ಸರ್ಕಾರದಿಂದ, ಸೊ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ಹಲವಾರು ಯೋಜನೆಗಳನ್ನ ಮೋದಿಯವರು ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಈಗ ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರಿಗೆ ಒಳ್ಳೇದಾಗ್ಲಿ, ಮಹಿಳೆಯರು ಕೂಡ ಮುಂದೆ ಬರಲಿ, ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈಗ ಒಂದು ಜಾಬ್ ಅನ್ನ ಕೊಡ್ತಾ ಇದ್ದಾರೆ, ಓಕೆನಾ? ಸೊ ಆ ಜಾಬ್ ಯಾವುದು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಒಂದು ಲಾಗನ್ನ ಶುರು ಮಾಡ್ಬಿಡೋಣ, ಓಕೆನಾ? ಸೊ ಎಂಡ್ ತನಕ ನೋಡಿ ವಿಡಿಯೋ, ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗುತ್ತೆ. ಇಂಟ್ರೆಸ್ಟ್ ಇದ್ದವರು ಅಪ್ಲೈ ಮಾಡಿ, ಓಕೆನಾ? ಸೊ ಇವತ್ತು ಬೇಗನೆ ಎದ್ದಿದ್ದೆ. ಸೊ ಸೋಮವಾರ ಆಗಿರೋದ್ರಿಂದ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ತಿಂಡಿ ಎಲ್ಲ ಮಾಡಿ, ಎಲ್ಲ ತಿಂಡಿ ತಿಂದು ಅವ್ರವ್ರ ಕೆಲ್ಸಕ್ಕೆ ಹೋದರು. ಸೊ ಅದಾದಮೇಲೆ ಈಗ ಸ್ವಲ್ಪ ಹಣ್ಣುಗಳೆಲ್ಲ ತಂದಿದ್ದೆ. ಸೊ ಅದೆಲ್ಲ ಎತ್ತಿಡ್ತೀನಿ. ಅದೆಲ್ಲ ಎತ್ತಿಟ್ಬಿಟ್ಟು ಈಗ ನನ್ನ ಮಗನ ಅವನು ತಿಂಡಿ ತಿಂಡಿ ತಿಂದ, ದೊಡ್ಡವನು ಸ್ಕೂಲ್ಗೆ ಹೋಗಿದ್ದಾನೆ. ಸೊ ಇವರಿಬ್ಬರಿಗೂ ಈ ವರ್ಷ ಬೇರೆ ಸ್ಕೂಲ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಈಗ ಇಬ್ರಿಗೂ ಒಟ್ಟಿಗೆ ಹಾಕ್ಬೇಕಲ್ವಾ, ಒಬ್ಬನು ಎಷ್ಟು ದಿನ ಅಂತೂ ಹಾಕಿದ್ವಿ, ಈಗ ಇಬ್ರಿಗೂ ಒಟ್ಟಿಗೆ ಹಾಕ್ಬೇಕಲ್ವ. ಸೊ ಅದಕ್ಕಾಗಿ ಈಗ ಕಾರ್ಮೆಲ್ ಸ್ಕೂಲ್ ಅಂತ ಇದೆ. ಸೊ ಅಲ್ಲಿ ಕೇಳ್ಕೊಂಡು ಬಂದಿದ್ದೀವಿ, ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದೀವಿ. ಸೊ ಇವತ್ತು ಒಂದು ಟೆಸ್ಟ್, ಸಿಂಪಲ್ ಆಗಿ ಒಂದು ಟೆಸ್ಟ್ ಇಟ್ಟಿದ್ದಾರೆ. ಸೊ ಆ ಟೆಸ್ಟನ್ನು ಇವತ್ತು ಅವ್ರಿಗೆ ಇದೆ, ಅದಕ್ಕೆ ಹೋಗ್ಬೇಕಾಗಿದೆ, ಹಾಗಾಗಿ ಹೋಗಿ ಬರ್ತೀನಿ. ಅದಾದಮೇಲೆ ಊಟ ಇನ್ನೂ ಅಡುಗೆ ಮಾಡಿಲ್ಲ, ಸೊ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಸಿಂಪಲ್ಲಾಗಿ ಏನಾದರೂ ಮಾಡ್ತೀನಿ. ಸೊ ಈಗ ಲಾಗ್ ಶುರು ಮಾಡೋಣ ಬನ್ನಿ, ರ್ಯಾಂಡಮ್ ಆಗಿರುತ್ತೆ. ಸೊ ಏನೆಲ್ಲ ಮಾಡ್ತೀನಿ, ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಸೊ ಇವಾಗ ಫ್ರೂಟ್ಸ್ ಎಲ್ಲ ತಂದಿದ್ದೀನಿ. ಸೊ ಫ್ರೂಟ್ಸ್ ಎಲ್ಲ ಎತ್ತಿಕ್ತಾನೆ ಬನ್ನಿ. ಸೊ ಎಲ್ಲ ಫ್ರೂಟ್ಸ್ ತಂದಿದ್ದೀನಿ, ಇವಾಗ ಎಲ್ಲ ಎತ್ತಿಕ್ತೀನಿ. ಅದೊಂದಾಗ ಇದರಲ್ಲಿ ಇಟ್ಟು ಎತ್ತಿಟ್ಬಿಟ್ರೆ ಈಸಿ ಆಗುತ್ತೆ ತಗೊಳಕ್ಕೆ ಅಂತ. ಸೊ ಅದಕ್ಕೆ ಎಲ್ಲ ಎತ್ತಿಕ್ತಾ ಇದ್ದೀನಿ. ನಿಮ್ಗೆ ತುಂಬ ನೆಗಡಿ ಆಗಿದೆ, ಬೇಡ ಬನಾನ ಅಂದರೂ ಕೇಳ್ತಾ ಇಲ್ಲ, ಬನಾನ ಬೇಕಂತೆ. ಬೇಡ ಕಂದಮ್ಮ, ಬನಾನ ತಿಂದರೆ ಇನ್ನು ಸ್ವಲ್ಪ ಕಫ ಆಗುತ್ತೆ, ಬೇಡ. ಹುಷಾರಾಗಲಿ, ಹುಷಾರಾದ್ಮೇಲೆ ತಿನ್ನುವಂತೆ, ಓಕೆನಾ? ಬೇರೆ ತಿನ್ನಿ ಏನಾನ, ಹ್ಞೂ ಇದು ಬೇಡ, ಓಕೆ? ಬೇರೆ ತಿನ್ನು. ಗ್ರೇಪ್ಸ್ ತಿಂತಿ? Grapes, this grapes, this grapes ನೋಡು ಏನು ಚೆನ್ನಾಗಿದೆ ಗ್ರೇಪ್ಸ್.
ಗ್ರೇಪ್ಸ್ ತಿನ್ಬೇಕಾದ್ರೆ ಹುಷಾರಾಗಿ ತಿನ್ಬೇಕು, ಯಾಕಂದರೆ ಒಂದೆರಡು ಮೂರು ವೀಡಿಯೋ ನೋಡಿಬಿಟ್ಟಿದ್ದೆ ಗ್ರೇಪ್ಸ್ದು, ಅದರಲ್ಲಿ ಎಲ್ಲ ಕೆಮಿಕಲ್ ಹಾಕಿ ಪೌಡ್ರ್ ಹಾಕಿ ಫುಲ್ಲು ತೊಳಿತಾ ಇದ್ರು. ಸೊ ಅದಕ್ಕಾಗಿ ಹೇಳ್ತೀನಿ, ಯಾರಾದರೂ ನೀವು ಗ್ರೇಪ್ಸ್ ತಂದರೆ ಗ್ರೇಪ್ಸ್ ತೊಳೆದ್ಬಿಟ್ಟೆ ತಿನ್ನಿ. ಉಪ್ಪು ಹಾಕಿ ಒಂದು ಐದು ನಿಮಿಷ ನೀರಲ್ಲಿ ನೆನೆಸಿಡಿ, ಅದಾದಮೇಲೆ ನೀವು ತಿನ್ನೋಕ್ಕೆ ಶುರು ಮಾಡಿ, ಓಕೆನಾ? ಸೊ ಯಾಕಂದರೆ ಒಂದೆರಡು ವೀಡಿಯೋಗಳು ನೋಡ್ಬಿಟ್ಟು ನನಗೆ ಭಯನ, ಗ್ರೇಪ್ಸ್ ತಿನ್ನೋಕ್ಕೆ ಭಯ ಆಗಿಬಿಟ್ಟಿದೆ. ಅದಕ್ಕಾಗಿ ತುಂಬಾ ಕೆಮಿಕಲ್ ಹಾಕಿ ಬೆಳೆದಿರ್ತಾರೆ. ಸೊ ಅದಕ್ಕಾಗಿ ನೀವು ಏನು ಮಾಡಿ ಅಂದರೆ ಸ್ವಲ್ಪ ನೀರಿಗೆ ಉಪ್ಪು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಇಡಿ, ಅದಾದಮೇಲೆ ನೀವು ತಿನ್ನಿ. ಸೊ ಯಾವುದೇ ರೋಗ ಏನೂ ಬರಲ್ಲ, ಓಕೆನಾ? ಸೊ ಹಾಗೆ ಬನಾನ ಸಹಿತ ತಂದಿದ್ದೆ. ಸೊ ಎಲ್ಲ ಫ್ರೂಟ್ಸ್ ಎಲ್ಲ ತಂದಿದ್ದೆ. ಬೇಡ ಕಂದ, ಬನಾನ ಬೇಡ ಬಂಗಾರ, ಆವಾಗಲೇ ತಿಂದೆ ತಾನೆ, ಜಾಸ್ತಿ ತಿನ್ಬಾರ್ದು ಬನಾನ, ಏನಾಗುತ್ತೆ ಗೊತ್ತಾ, ಕಫ ಆಗುತ್ತೆ ಬಂಗಾರ. ನೆಗಡಿ ಆಗಿದೆ, ಬನಾನ ಕೇಳ್ತಾ ಇದ್ದಾನೆ, ಏನಾಗುತ್ತೆ, ಕಫ ಆಗುತ್ತೆ. ಸೊ ಅದಕ್ಕೆ ಬೇಡ ಅಂತ ನಾನು. ಏನು ಮಾಕಂದ, ಬಿಡಲ್ಲ ಮಕ್ಕಳು, ಹಠ ಮಾಡ್ತಾರೆ. ಆಫ್ ಕೊಡ್ಲಾ? ಫುಲ್ ತಿನ್ಬಾರ್ದು, ಓಕೆ? ಹಠ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಕೊಡಲೇಬೇಕು. ಹ್ಞೂ ತಾ. ಇವನು ಪರವಾಗಿಲ್ಲ ತಿಂತಾನೆ ಅದು ಇದು ಹಣ್ಣುಗಳು. ಅವ್ನು ದೊಡ್ಡವನಂತರೂ ಹಣ್ಣು ಫ್ರೂಟ್ಸೇ ಮುಟ್ಟಲ್ಲ ಅಂತಾನೆ. ಅವನದೊಂದು ದೊಡ್ಡ ತಲೆನೋವು ನಮ್ಮ ಮನೇಲಿ, ಏನು ತಿನ್ನಲ್ಲ. ಬಾಕ್ಸಿಗೆ ಹಾಕ್ಕೊಟ್ರೆ ಎಲ್ಲ ಹೆಂಗೆ ಹಾಕಿ ಕಳಿಸಿರ್ತೀನಲ್ವ, ಸೊ ಹಂಗೆ ಎತ್ಕೊಂಬರ್ತಾನೆ ಎಲ್ಲ, ಯಾವುದನ್ನು ಮುಟ್ಟಲ್ಲ. ಅವನದೇ ಒಂದು ನಂಗೆ ದೊಡ್ಡ ತಲೆನೋವು ನಮ್ಮ ಮನೇಲಿ. ಎಲ್ಲರೂ ತಿಂತಾರೆ, ಇವನದು ಟೆನ್ಷನ್ ಇಲ್ಲ, ಇವನು ತಿಂತಾನೆ. ಅವ್ನು ಮಾತ್ರ ಯಾವ ಫ್ರೂಟ್ಸು ಮುಟ್ಟಲ್ಲ. ಅವ್ನಿಗೆ ಇಷ್ಟ ಆಗಿದ್ದು ಒಂದೇ ಬನಾನ ಒಂದು ತಿಂತಾನೆ, ಬಿಟ್ಟರೆ ಗ್ರೇಪ್ಸ್, ಬೇರೆ ಡ್ರ್ಯಾಗನ್ ಫ್ರೂಟು, ವಾಟರ್ ಮೆಲನ್ಸು ಎಲ್ಲ ತಂದಿದ್ದೀನಿ, ಯಾವುದು ಕೂಡ ಮುಟ್ಟಲ್ಲ, ನಾವೇ ತಿನ್ನಬೇಕೆಲ್ಲ. ನನಗೆ ನೋಡಿದ್ರೆ ಫ್ರೂಟ್ಸ್ ಅಂದರೆ ಆಗ್ಬರಲ್ಲ. ಮನೇಲಿ ಬೈಸ್ಕೊಳ್ಳೋದೇ ನಾನು ಮೊದಲು, ಏನು ಹೇಳಿ, ಫ್ರೂಟ್ಸ್ ತಿನ್ನಲ್ಲ ಫ್ರೂಟ್ಸ್ ತಿನ್ನಲ್ಲ. ನನ್ನಿಂದ ನಂತರನೇ ನನ್ನ ಮಕ್ಕಳಾಗ್ಬಿಟ್ಟವ್ರೆ. ಇಷ್ಟು ಫ್ರೂಟ್ಸ್ ತಂದರೂ ಕೂಡ ಒಂದು ಮುಟ್ಟಲ್ಲ ನಾನು, ಹಿಂಗಾಗ್ಬಿಟ್ಟಿದ್ದೀನಿ. ಸೊ ಓಕೆ, ಇವಾಗ ಫ್ರೂಟ್ಸ್ ಎಲ್ಲ ಎತ್ತಿಟ್ಟಾಯಿತು. ಇವಾಗ ಸ್ವಲ್ಪ ಅಡುಗೆ ಕೆಲಸ ಇದೆ, ಕ್ಲೀನಿಂಗ್ ಎಲ್ಲ ಮುಗಿದಿದೆ. ಅಡುಗೆ ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ, ಓಕೆನಾ?
ಸೊ ನಮ್ಮ ಗಿಡದಲ್ಲಿ ಒಂದು ಮೂರು ರೋಸ್ ಆಗಿದೆ, ತುಂಬ ಚೆನ್ನಾಗಾಗಿದೆ, ರೆಡ್ ಕಲರು. ಬನ್ನಿ ತೋರಿಸ್ತೀನಿ. ಹಾಗೆ ಪಪ್ಪಾಯ ಎಷ್ಟು ದಿನ ತುಂಬಾ ಪಪ್ಪಾಯ ಬಿಡ್ತಾ ಇತ್ತು, ತಿಂದು ತಿಂದು ನಮಗೆ ಒಂಥರ ಬೇಜಾರಾಗ್ಬಿಟ್ಟಿದೆ. ಆದರೆ ಯಾಕೋ ಗೊತ್ತಿಲ್ಲ, ಈಗ ಒಂದು ಸ್ವಲ್ಪ ಗಿಡ ಇದಾಗ್ಬಿಟ್ಟಿದೆ. ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಇದೆ ರೋಸ್ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ತ್ರೀ ರೋಸ್ ಆಗಿದೆ, ತುಂಬ ರೋಸ್ ಬಿಡ್ತಾ ಇದೆ ಇದರಲ್ಲಿ. ನೋಡಿ ಇವಾಗ ತ್ರೀ ರೋಸ್ ಆಗಿದೆ, ಚಂದ ಇದೆ, ಸಖತ್ತಾಗಿದೆ. ಪಪ್ಪಾಯ ಗಿಡ ಇದೆಯಲ್ಲ, ಸೊ ಅದರ ಪಕ್ಕದಲ್ಲೇ ಹಾಕಿದ್ದೀನಿ, ಚೆನ್ನಾಗಿ ಬೆಳೀತಾ ಇದೆ. ಸೊ ನೋಡಿ ಪಪ್ಪಾಯ
ಇವಾಗ ಒಂದು ನಾಲ್ಕಿದೆ ಅಷ್ಟೇ, ಬೇಜಾನ್ ತಿಂದಿದ್ದೀನಿ. ಇಲ್ಲಿಂದ ಅಲ್ಲಿವರೆಗೂ ಆಗೋವರೆಗೂ ಫುಲ್ ಆಗಿತ್ತು. ಇವಾಗ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ಯಾಕೋ. ಮೇಲುಗಡೆ ಎಲ್ಲ ಯಾಕೋ ಉದುರ್ತಾ ಇದೆ. ಅಲ್ಲಿ ಚಿಕ್ಕ ಚಿಕ್ಕದಾಗಿ ಅದೇನೋ ಗೊತ್ತಿಲ್ಲಪ್ಪ ಉದುರ್ತಾ ಇದೆ, ಏನಾಗ್ತಾ ಇದೆ ಗೊತ್ತಿಲ್ಲ. ದೃಷ್ಟಿ ಆದರೆ ಹಂಗಾಗುತ್ತೆ ಅಂತಾರೆ, ಬಟ್ ಯಾಕೆ ಉದುರ್ತಾ ಇದೆ ನನಗೂ ಗೊತ್ತಿಲ್ಲ. ಓಕೆ ನೋಡೋಣ. ಇದೊಂದೇ ಮೂರು ನಾಲ್ಕಿದೆ ಈಗ, ಎರಡು ಹಣ್ಣಾಗುತ್ತೆ ಇನ್ನೊಂದು ಎರಡು ಮೂರು ದಿನದಲ್ಲಿ. ಇಲ್ಲೊಂದಿದೆ, ಇಲ್ಲೊಂದಿದೆ, ಇನ್ನು ಮೂರು ಚಿಕ್ಕದಿದೆ. ಸೊ ಇದು ಮುಗಿದ್ಮೇಲೆ ಮೇಲ್ಗಡೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಡೌಟು. ಫುಲ್ ಹೈಟ್ ಹೋಗ್ಬಿಟ್ಟಿದೆ. ಇಲ್ಲಿಂದನೇ ನೋಡಿ, ಇಲ್ಲಿಂದನೇ ಬೆಳೆದಿತ್ತು ಅವಾಗೆ ಫ್ರೂಟ್ಸ್, ಇಲ್ಲಿಂದನೇ ಶುರುವಾಗಿದ್ದಿದ್ದು. ಇಷ್ಟೊಂದೆಲ್ಲ ಆಗೋವರೆಗೂ ತಿಂದಿದ್ದೀವಿ. ಫುಲ್ಲು ಜಾಸ್ತಿ ಅಂದರೆ ಜಾಸ್ತಿ ಆಗಿತ್ತು. ಸೊ ಚೆನ್ನಾಗಿ ತುಂಬಾ ಇಷ್ಟ ಆಯಿತು ಈ ಗಿಡ ನನಗೆ. ನೋಡೋಣ ಈಗ ಇದೊಂದು ರೋಸು ನೋಡಿದ್ರಲ್ಲ, ರೋಸ್ ತುಂಬ ಚೆನ್ನಾಗಿದೆ. ನನಗಂತೂ ಗಿಡದಲ್ಲಿ ನೋಡೋಕ್ಕೆ ಚಂದ. ಡೈಲಿ ಬರ್ತೀನಿ, ಎಷ್ಟಾಗಿದೆ ಎಷ್ಟಾಗಿದೆ, ಡೈಲಿ ಒಂದು ಮೂರು ನಾಲ್ಕಾದರೂ ಆಗೇ ಆಗುತ್ತೆ. ಇದು ಇಷ್ಟೇ ಇರೋದು. ಸೊ ಈ ರೀತಿ ಈರುಳ್ಳಿ ಸಿಪ್ಪೆನ ಹಾಕಿ ನೀವು ತುಂಬ ಚೆನ್ನಾಗಿ ಗೊಬ್ಬರ ಆಗುತ್ತೆ, ಚೆನ್ನಾಗಿ ಬೀಳುತ್ತೆ ಯಾರಾದರೂ ರೋಸ್ ಬೆಳೆಸೋರಿದ್ರೆ. ಸೊ ಹಾಗೆ ದಾಸವಾಳ ಸಹಿತ ಇದೆ, ದಾಸವಾಳನೂ ಫುಲ್ ಇದೆ ನೋಡಿ. ಇದು ರೆಡ್ ಕಲರ್ ದಾಸವಾಳ. ಅದಾದಮೇಲೆ ಇಲ್ಲೊಂದಿದೆ, ಇದು ಯಾವುದೋ ಗೊತ್ತಿಲ್ಲ, ನಾನು ಶುಂಠಿ ಅಂದ್ಕೊಂಡಿದ್ದೆ, ಬಟ್ ಇದು ಹೂವು ಆಗ್ತಾ ಇದೆ, ಶುಂಠಿ ಅಲ್ಲ. ಬುಡ ಬುಡದಲ್ಲಿ ನೋಡಿದ್ರೆ ಶುಂಠಿ ಥರ ಇದೆ ನೋಡಿ, ಇಲ್ಲಿ ಶುಂಠಿ ಥರ ಕಾಣಿಸುತ್ತೆ ಫುಲ್ಲು. ನನಗೇನೋ ಕನ್ಫ್ಯೂಷನ್ ಆಗ್ಬಿಟ್ಟೈತೆ, ಇದು ಶುಂಠಿನ ಎಂತ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದು ಯಾಕೋ ಒಣಗೋಗ್ಬಿಡ್ತು. ಹಾಗೆ ಇಲ್ಲಿ ಲೆಮನ್ದಿದೆ, ಸೊ ಇನ್ನೂ ಕೂಡ ಕಾಯಿ ಆಗಿಲ್ಲ. ಸೊ ಅದಾದಮೇಲೆ ಕರಿಬೇವು, ಈ ಕರಿಬೇವು ಅಂತೂ ನಾನಂತೂ ಡೈಲಿ ಕಿತ್ತಿ ಕಿತ್ತಿ ಹಾಳು ಮಾಡ್ತಾ ಇದ್ದೀನಿ. ಸೊ ಇಲ್ಲೊಂದು ದಾಸವಾಳದಿದೆ, ಇದು ತುಂಬ ಚೆನ್ನಾಗಾಗುತ್ತೆ. ಇದು ಕೂಡ ಮೊಗ್ಗು ಇಷ್ಟು ದೊಡ್ಡದಾಗುತ್ತೆ, ಅಗಲವಾಗಿ ಆಗುತ್ತೆ ಅಷ್ಟೇ. ಇಲ್ಲೊಂದು ಎರಡು ಮೂರು ಇದೆ. ಸೊ ಇದು ಪಿಂಕ್ ಕಲರ್ದು, ಇದು ಕೂಡ ಇದು ರೆಡ್ ಕಲರ್ದು. ಅದಾದಮೇಲೆ ಇಲ್ಲಿ ಕನ್ ಇದು ಹಾಕಿದ್ದೀನಿ, ಇದಕ್ಕೇನೋ ಅಂತಾರಲ್ಲಪ್ಪ, ಏನೋ ಅಂತೀವಿ ನಾವು, ನೋಡಿ ಇದಕ್ಕೆ ಏನೋ ಅಂತೀವಿ, ನೆನಪು ಬರ್ತಾ ಇಲ್ಲ ಸಡನ್ನಾಗಿ, ಬಾಯಲ್ಲಿದೆ ಬಟ್ ಬರ್ತಾ ಇಲ್ಲ. ಕಾಕಡ, ಓಕೆ ಕಾಕಡ ಮಲ್ಲಿಗೆ ತುಂಬ ಚೆನ್ನಾಗಿ ಬೆಳೆದಿದೆ. ಸೊ ಅದಾದಮೇಲೆ ಒಂದು ಟೊಮೆಟೊ ಬೆಳೆದಿದೆ, ಅದೇ ವೀಳ್ಯದೆಲೆ. ಸೊ ನೋಡಿ ಈ ವೀಳ್ಯದೆಲೆ ಚೆನ್ನಾಗಿ ಬರ್ತಾಯಿದೆ, ತುಂಬ ದೊಡ್ಡದಾಗಿ ಬರ್ತಾಯಿದೆ, ಚೆನ್ನಾಗಿದೆ. ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದು ರೋಸ್ ಇದೆ. ಸೊ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಟ್ಟು ಹಾಕಬೇಕು ಇಲ್ಲಿ ಇನ್ನು ಗಿಡಗಳು, ಯಾಕಂದರೆ ನಾನೇ ಬಿಟ್ಟಿದ್ದೀನಿ ಚೆನ್ನಾಗಿರೋ ಮಣ್ಣು ತರಿಸಿ ಎಲ್ಲ ಹಾಕೋಣ ಅಂತ. ಸದ್ಯಕ್ಕೆ ಇಷ್ಟಂತೂ ಗಿಡ ಇದ್ದಾವೆ. ಸೊ ಇದೆಲ್ಲ ಆದಮೇಲೆ ಮತ್ತೆ ನೆಕ್ಸ್ಟ್ ಇನ್ನೂ ತಂದು ಹಾಕೋಣ.
ಸೊ ಫ್ರೆಂಡ್ಸ್, ನಾನು ಮೊನ್ನೆ ದಿನ ಒಂದು ವಿಡಿಯೋ ಹಾಕಿದ್ದೆ ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ. ಸೊ ಇವತ್ತು ಕೂಡ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ತಂದಿದ್ದೀನಿ. ಇದು ಬಂದ್ಬಿಟ್ಟು ಗೌರ್ಮೆಂಟ್ ಅವರ ಕಡೆಯಿಂದ, ಕೇಂದ್ರ ಸರ್ಕಾರ ಅಂದರೆ ಮೋದಿ ಸರ್ಕಾರದ ಕಡೆಯಿಂದ ಎಲ್ಲ ಮಹಿಳೆಯರಿಗೂ ಕೂಡ ಉಚಿತವಾಗಿ ನಿಮ್ಗೆ ಏನು ಕೊಡ್ತಾ ಇದ್ದಾರೆ ಅಂದರೆ ವರ್ಕ್ ಫ್ರಮ್ ಹೋಮ್ ಕೆಲಸವನ್ನು ಕೊಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ತುಂಬ ಎಕ್ಸೈಟ್ ಆಗಿದ್ದೀರಾ, ಏನಪ್ಪ ಇದು ವರ್ಕ್ ಫ್ರಮ್ ಹೋಮ್ ಜಾಬು, ಅದು ಮನೆಯಲ್ಲಿ ಕುಳಿತುಕೊಂಡು ಮಹಿಳೆಯರು ಮಾಡುವಂಥದ್ದು, ಅದು ಸರ್ಕಾರದಿಂದ ಬರುತ್ತಾ ಇದೆ ಅಂದರೆ ಏನಂತ ಎಲ್ಲರೂ ಕೂಡ ಕ್ಯೂರಿಯಾಸಿಟಿ ಇದ್ದೇ ಇರ್ತೀರಾ. ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿವೆ. ಸೊ ಅದರ ಜೊತೆಗೆ ಈಗ ಮತ್ತೊಂದು ಯೋಜನೆ. ಸೊ ಯಾವ ಯೋಜನೆ ಅಪ್ಪ ಅಂದರೆ ಇದೊಂದು ಭೀಮಾ ಸಖಿ ಯೋಜನೆ ಅಂತ. ಸೊ ಎಲ್ ಐ ಸಿ ಯೋಜನೆ ಆಗಿರುತ್ತೆ. ಸೊ ನೀವೆಲ್ಲರೂ ಕೇಳಿರ್ತೀರ ಎಲ್ ಐ ಸಿ ಅಂದರೆ ಏನು ಅಂತ. ಸೊ ಎಲ್ಲರೂ ಕೂಡ ಪಾಲಿಸಿ ಮಾಡಬೇಕು ಅಂದರೆ ಎಲ್ ಐ ಸಿಗೆ ಹೋಗಲೇಬೇಕು. ಅದೇ ರೀತಿ ಈಗ ಎಲ್ ಐ ಸಿಯಲ್ಲಿ ಒಂದು ಮಹಿಳೆಯರಿಗಾಗಿ ಕೆಲಸ ಇರುವಂಥದ್ದು. ಹಾಗಾದರೆ ಯಾವೆಲ್ಲ ಮಹಿಳೆಯರು ಇದಕ್ಕೆ ಅರ್ಹರಾಗಿರ್ತೀರಾ, ಹೇಗೆ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ, ಓಕೆನಾ? ಸೊ ಯಾರು ಕೂಡ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ, ಓಕೆನಾ? ಸೊ ನಿಮಗೆ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಬರುತ್ತೆ. ಬರೀ ನೀವು ಎರಡು ಗಂಟೆ ಕೆಲಸ ಮಾಡಿದ್ರೆ ಸಾಕು, ತಿಂಗಳಿಗೆ ಏಳು ಸಾವಿರ ರೂಪಾಯಿ ಬರುತ್ತೆ. ಅದು ನಿಮ್ಮ ಮೊಬೈಲಲ್ಲೇ ಮಾಡಬಹುದು. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹೌಸ್ ವೈಫ್ ಆಗಿರೋ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಮಾಡಬಹುದು. ಹದಿನೆಂಟು ವರ್ಷ ಮೇಲ್ಪಟ್ಟ ಮಹಿಳೆಯರು ಎಲ್ಲರೂ ಕೂಡ ಮಾಡಬಹುದು. ಸೊ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಗೂಗಲಲ್ಲಿ ಹೋಗಿ ಎಲ್ ಐ ಸಿ ಭೀಮಾ ಸಖಿ ಯೋಜನೆ ಅಂತ ಟೈಪ್ ಮಾಡಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ಎಲ್ ಐ ಸಿ ಅವ್ರದ್ದಾಗಿರುತ್ತೆ. ಇದರಲ್ಲಿ ಮಹಿಳೆಯರು ಮಾತ್ರ ಕೆಲಸ ಮಾಡಬೇಕಾಗುತ್ತೆ. ಸೊ ಏನು ಕೆಲಸ, ಹೇಗೆ ವರ್ಕ್ ಮಾಡೋದು, ಹೇಗೆ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲಿಗೆ ಇದೊಂದು ಭೀಮಾ ಸಖಿ ಯೋಜನೆ ಆಗಿರುತ್ತೆ. ಇದು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗ್ತಿರುವಂಥದ್ದು, ಮೋದಿ ಸರ್ಕಾರದಿಂದ. ಎಲ್ ಐ ಸಿಯ ಭೀಮಾ ಸಖಿ ಯೋಜನೆಯು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಸ್ಟೈಪೆಂಡಿಯರಿ ಯೋಜನೆಯಾಗಿದೆ. ಇದು ಹೊಸ ಜೀವನೋಪಾಯದ ಅವಕಾಶಗಳನ್ನು ಸೃಷ್ಟಿಸುವ ಮೂಲಕ ಗ್ರಾಮೀಣ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸುತ್ತದೆ ಮತ್ತು ಭಾರತದಾದ್ಯಂತ ಗ್ರಾಮೀಣ ಪ್ರದೇಶಗಳಲ್ಲಿ ವಿಮೆಯನ್ನು ಪ್ರವೇಶಿಸುವಂತೆ ಮಾಡುವ ಮೂಲಕ ಆರ್ಥಿಕ ಸೇರ್ಪಡೆಯ ವಿಶಾಲ ಗುರಿಗೆ ಕೊಡುಗೆ ನೀಡುತ್ತದೆ ಅಂತ ಹೇಳಿದ್ದಾರೆ. ಸೊ ಇನ್ನು ಇದರಲ್ಲಿ ಅರ್ಹತೆ ಮತ್ತು ಯೋಜನೆ ಸೊ ಏನೆಲ್ಲ ಇದ್ದಾವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ, ಓಕೆನಾ? ಸೊ ಮೊದಲಿಗೆ ಎಲ್ ಐ ಸಿ ಭೀಮಾ ಸೊ ಮೊದಲಿಗೆ ಎಲ್ ಐ ಸಿ ಭೀಮಾ ಸಖಿ ಯೋಜನೆಯ ಉದ್ದೇಶ ಆಗಿರ್ಬೋದು, ಗೊತ್ತಾಗಿರ್ಬೋದು ನಿಮಗೆ. ಅರ್ಹತೆ ಮತ್ತು ವಿವರಗಳು, ಹೇಗೆ ಅರ್ಜಿ ಸಲ್ಲಿಸಬೇಕು ತೋರಿಸ್ತೀನಿ, ಓಕೆನಾ? ಸೊ ಇನ್ನು ಇದನ್ನು ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ ಐ ಸಿ ಭೀಮಾ ಸಖಿ ಯೋಜನೆಯ ಜೀವ ವಿಮಾ ನಿಗಮದ ಸರ್ಕಾರದ ಬೆಂಬಲಿತ ಪರಿವರ್ತಕ ಯೋಜನೆಗೆ ಚಾಲನೆಯನ್ನು ನೀಡಿದರು. ಅಂದರೆ ಡಿಸೆಂಬರ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೋದಿಜಿಯವರು ಇದನ್ನು ಚಾಲನೆಗೊಳಿಸಿದ್ರು, ಓಕೆನಾ? ಸೊ ಇದು ಗ್ರಾಮೀಣ ಮಹಿಳೆಯರಿಗೆ ಒಳ್ಳೆಯದಾಗಲಿ, ಅವರು ಇನ್ನಷ್ಟು ಬಲಿಷ್ಠರಾಗಲಿ, ಎಲ್ಲ ರೀತಿಯಿಂದ ಅವರು ನಾವೇನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಹೇಳಿದ್ರು, ಓಕೆನಾ?
ಸೊ ಇನ್ನು ಇದರಲ್ಲಿ ನಿಮಗೆ ಬಂದ್ಬಿಟ್ಟು ತರಬೇತಿ ಕೊಡ್ತಾರೆ, ಓಕೆನಾ? ಸೊ ಇಲ್ಲಿ ನೀವು ಸ್ಟೇಪಂಡ್ ನೋಡಬಹುದು. ಇಲ್ಲಿ ಈ ಯೋಜನೆಯಲ್ಲಿ ಅರ್ಹ ಮಹಿಳೆಯರಿಗೆ ಎಲ್ ಐ ಸಿಯ ವಿಮಾ ಉತ್ಪನ್ನಗಳು, ಹಣಕಾಸು ಸಾಕ್ಷರತೆ ಉಪಕರಣಗಳು ಮತ್ತು ಪಾಲಿಸಿಗಳು ಮತ್ತು ವಿಮೆಯ ಅಗತ್ಯತೆಯ ಕುರಿತು ಮೂರು ವರ್ಷಗಳವರೆಗೆ ತರಬೇತಿ ನೀಡಲಾಗ್ತಿದೆ. ಅಂದರೆ ಮೂರು ವರ್ಷ ಅವರು ಟ್ರೈನಿಂಗ್ ಕೊಡ್ತಾರೆ. ಸೊ ಅದಾದಮೇಲೆ ಜಾಬ್ ಕೊಡ್ತಾರೆ, ಓಕೆನಾ? ಸೊ ಅವರು ತರಬೇತಿ ಅವಧಿಯಲ್ಲಿ, ಅಂದರೆ ಮೂರು ವರ್ಷಗಳ ಅವಧಿಯಲ್ಲಿ ನಿಮಗೆ ಸ್ಟೇಫಂಡ್ ಆಗಿ ಸ್ವೀಕರಿಸ್ತಾರೆ. ಅಂದರೆ ಸ್ಟೇಫಂಡ್ ಕೂಡ ಕೊಡ್ತಾರೆ. ಮೂರು ವರ್ಷಗಳ ನಂತರ ಕೆಲಸ ಕೊಡ್ತಾರೆ, ಅದಕ್ಕಿಂತ ಮುಂಚೆ ನಿಮ್ಗೆ ಏನು ಮಾಡ್ತಾರೆ, ಸ್ಟೇಫಂಡ್ ಕೊಡ್ತಾರೆ. ಸೊ ಯಾವುದು ಎಷ್ಟು ಅಂತ ಹೇಳ್ತೀನಿ, ಓಕೆನಾ? ಸೊ ಒಮ್ಮೆ ಅವರ ಎಲ್ ಐ ಸಿ ವಿಮಾ ಏಜೆಂಟ್ಗಳಾದರೆ ಅವರು ತಮ್ಮ ಸಮುದಾಯಗಳಿಗೆ ವಿಮೆ ಮತ್ತು ವಿಮಾ ಯೋಜನೆಗಳ ಕುರಿತು ಶಿಕ್ಷಣ ನೀಡಬಹುದು ಮತ್ತು ಕುಟುಂಬಗಳು ತಮ್ಮ ಅಗತ್ಯತೆಗಳಿಗೆ ಸರಿಹೊಂದುವ ವಿಮಾ ಪಾಲಿಸಿಯನ್ನು ಸುರಕ್ಷಿತವಾಗಿರಿಸಲು ಸಹಾಯ ಮಾಡಬಹುದು. ಅವರು ಆರ್ಥಿಕ ಸಲಹೆಗಾರರಾಗಿ ಕಾರ್ಯನಿರ್ವಹಿಸುತ್ತಾರೆ, ಉತ್ತಮ ಆರ್ಥಿಕ ನಿರ್ವಹಣೆಯ ಕಡೆಗೆ ಕುಟುಂಬಗಳಿಗೆ ಮಾರ್ಗದರ್ಶನ ನೀಡುತ್ತಾರೆ. ಈ ಯೋಜನೆಯಡಿಯಲ್ಲಿ ಒಂದು ಲಕ್ಷ ಮಹಿಳೆಯರನ್ನ ಬಿಮಾ ಸಖಿಗಳಿಗಾಗಿ ದಾಖಲಿಸಲು ಎಲ್ ಐ ಸಿ ಯೋಜಿಸಿದೆ ಅಂತ ಹೇಳ್ಬೋದು, ಓಕೆನಾ? ಸೊ ಇನ್ನು ಇದರಲ್ಲಿ ಬಂದ್ಬಿಟ್ಟು ಈ ಯೋಜನೆಯಲ್ಲಿ ಎಲ್ ಐ ಸಿ ಬಿಮಾ ಸಖಿ ಇನ್ನು ಮೂರು ವರ್ಷಗಳ ಅವಧಿ ಇರುತ್ತೆ. ಸೊ ಇಲ್ಲಿ ನಿಮಗೆ ಸ್ಟೇಫಂಡ್, ಮೂರು ವರ್ಷಗಳ ಸ್ಟೇಫಂಡ್ನೊಂದಿಗೆ ಮತ್ತು ಇದಕ್ಕೆ ಫಲಾನುಭವಿಗಳಿಗೂ ಅರ್ಹತೆ ಬಂದ್ಬಿಟ್ಟು ಹದಿನೆಂಟರಿಂದ ಎಪ್ಪತ್ತು ವರ್ಷದ ಮಹಿಳೆಯರು, ಓಕೆನಾ? ಸೊ ಇನ್ನು ಭವಿಷ್ಯದ ಅವಕಾಶಗಳು ಬಂದ್ಬಿಟ್ಟು ಮೂರು ವರ್ಷಗಳ ನಂತರ ಮಹಿಳೆಯರು ಎಲ್ ಐ ಸಿ ವಿಮಾ ಏಜೆಂಟ್ಗಳಾಗಿ ಕಾರ್ಯವನ್ನು ನಿರ್ವಹಿಸಬೇಕಾಗಿತ್ತೆ ಅಂತ ಹೇಳಿದ್ದಾರೆ, ಓಕೆ. ಸೊ ಈಗ ಕೆಲಸದ ಸಮಯ ಬಂದ್ಬಿಟ್ಟು ನಿಮಗೆ ಹೊಂದಿಕೊಳ್ಳುವ ಕೆಲಸದ ಸಮಯ, ಅಂದರೆ ನಿಮ್ಗೆ ಯಾವ ಸಮಯ ಬೇಕು ಆ ಸಮಯ ನೀವೇ ತೆಗೆದುಕೊಳ್ಳಬಹುದು. ನೋಂದಣಿ ಪ್ರಕ್ರಿಯೆ ಬಂದು ಎಲ್ ಐ ಸಿ ವೆಬ್ಸೈಟ್ ಮೂಲಕ ಆನ್ಲೈನ್. ಸೊ ಅದನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ಪ್ರಾರಂಭ ದಿನಾಂಕ ಡಿಸೆಂಬರ್ ಒಂಬತ್ತು ಅಂತ ಹೇಳಿದ್ದಾರೆ. ಸೊ ಕೊನೆಯ ದಿನಾಂಕ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. ಸೊ ಇನ್ನು ಎಲ್ ಐ ಸಿ ಬಿಮಾ ಸಖಿಯಲ್ಲಿ ನಿಮಗೆ ಅರ್ಹತೆ ಬಂದ್ಬಿಟ್ಟು ಮಹಿಳೆಯರು ಹದಿನೆಂಟರಿಂದ ಎಪ್ಪತ್ತು ವರ್ಷದೊಳಗಾಗಿರಬೇಕು. ಮಹಿಳೆಯ ಕನಿಷ್ಠ ವಿದ್ಯಾ ವಿದ್ಯಾರ್ಹತೆ ಬಂದ್ಬಿಟ್ಟು ನಿಮ್ಮದು ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಓಕೆನಾ? ನೀವು ಡಿಗ್ರಿ ಆದರೂ ಓದ್ರಿ, ಪಿ ಯು ಸಿ, ಸೊ ಏನಾದರೂ ಮಾಡಿರಿ, ಎಲ್ಲರೂ ಕೂಡ ಹಾಕ್ಬೋದು. ಸೊ ಹತ್ತನೇ ತರಗತಿ ಮೇಲಿದ್ದವರು. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ವಾಸವಿರುವ ಮಹಿಳೆಯರಿಗೆ ಆದ್ಯತೆ ನೀಡಲಾಗ್ತಿದೆ. ಸೊ ಎಲ್ಲರಿಗೂ ಕೂಡ ಆದ್ಯತೆ ನೀಡಲಾಗುತ್ತೆ. ಸೊ ಮೊದಲನೇದಾಗಿ ಗ್ರಾಮೀಣ ಮಹಿಳೆಯರಿಗೆ ಅಂತ ಹೇಳಿದ್ದಾರೆ. ಸೊ ಇನ್ನು ಎಲ್ ಐ ಸಿಯ ಅಸ್ತಿತ್ವದಲ್ಲಿರುವ ಏಜೆಂಟ್ಗಳು, ಅಂದರೆ ಕೆಳಗಿನ ಮಹಿಳೆಯರು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅನರ್ಹರು. ಅಂದರೆ ಅವರು ಯಾರು ಅರ್ಹರಿಲ್ಲ ಅಂದರೆ ಎಲ್ ಐ ಸಿಯ ಅಸ್ತಿತ್ವದಲ್ಲಿರುವ ಏಜೆಂಟ್ಗಳು. ಅಂದರೆ ಈಗಾಗಲೇ ನೀವು ಎಲ್ ಐ ಸಿಯಲ್ಲಿ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾಯಿದ್ರೆ, ಫಾರ್ ಎಕ್ಸಾಂಪಲ್ ನಾನೇ ಇವಾಗ ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನನಗೆ ಇದರಲ್ಲಿ ಅವರು ಅವಕಾಶ ಕೊಡಲ್ಲ, ಸೊ ಬೇರೆಯವ್ರಿಗೆ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ನನಗೂ ಕೂಡ ಇದು ಅನ್ವಯಿಸುತ್ತೆ. ಸೊ ನಾನು ಈಗಾಗಲೇ ಎಲ್ ಐ ಸಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನನಗೆ ಇದು ಅನ್ವಯಿಸಲ್ಲ, ಓಕೆನಾ? ಸೊ ಇನ್ನು ನೀವು ಕೂಡ ಎಲ್ ಐ ಸಿಲಿ ಯಾರಾದರೂ ವರ್ಕ್ ಮಾಡ್ತಾಯಿದ್ರೆ ಸೊ ಅವರಿಗೆ ಕೊಡಲ್ಲ, ಓಕೆನಾ? ಸಂ ಸಂಬಂಧಿಕರು, ಸಂಗಾತಿಗಳು, ಮಕ್ಕಳು, ದತ್ತು ಪಡೆದ ಮತ್ತು ಮಲಮಕ್ಕಳು, ಪೋಷಕರು, ಸಹೋದರಿಯರು, ಸಹೋದರರು ಮತ್ತು ತಕ್ಷಣದ ಅಳಿಯಂದಿರು. ಸೊ ಇದರಲ್ಲಿ ಯಾರು ಬೇಕಾದರೂ ಬರಬಹುದು, ಯಾರು ಬೇಕಾದರೂ ವರ್ಕ್ ಮಾಡ್ತಾ ಇದ್ರು ಇದು ಬರಲ್ಲ ಅಂತ ಹೇಳಿದ್ದಾರೆ. ಸೊ ಇನ್ನು ಮಹಿಳೆಯರು ನಿವೃತ್ತ ಉದ್ಯೋಗಿಗಳಾಗಿರಬಾರ್ದು. ಅಂದರೆ ನೀವು ಈಗಾಗಲೇ ಗೌರ್ಮೆಂಟ್ ಕೆಲಸ ಅಥವಾ ಎಲ್ ಐ ಸಿಲಿ ಕೆಲಸ ಮಾಡಿ ನೀವು ಸೊ ಸಾರಿ ಗೌರ್ಮೆಂಟ್ ಕೆಲಸ ಅಲ್ಲ, ಎಲ್ ಐ ಸಿಲಿ ಮಾಜಿ ಏಜೆಂಟ್ಗಳಾಗಿರಬಾರ್ದು. ಅಂದರೆ ನೀವು ಏಜೆಂಟ್ ಆಗಿ ಈಗಾಗಲೇ ನೀವು ರಿಟೈರ್ಡ್ ಆಗಿದ್ದರೆ ಅವ್ರಿಗೆ ಕೊಡಲ್ಲ. ಇನ್ನು ಮಹಿಳೆಯರು ಎಲ್ ಐ ಸಿಯ ಅಸ್ತಿತ್ವದಲ್ಲಿರುವ ಏಜೆಂಟ್ ಆಗಿರಬಾರ್ದು, ಸೊ ಅದು ಕೂಡ ಓಕೆ. ಸೊ ಇನ್ನು ಎಲ್ ಐ ಸಿ ಬಿಮಾ ಸಖಿ ಯೋಜನೆ ಅಡಿಯೇ ಮೂರು ವರ್ಷದವರೆಗೆ ಸ್ಟೈಪಂಡ್ ನೀಡಲಾಗ್ತದೆ. ಸೊ ಒಂದು ವರ್ಷ, ಮೊದಲನೇ ವರ್ಷದಲ್ಲಿ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಕೊಡ್ತಾರೆ, ಓಕೆನಾ? ಮೊದಲನೇ ವರ್ಷದಲ್ಲಿ ಪ್ರತಿ ತಿಂಗಳು ಏಳು ಸಾವಿರ, ಆಮೇಲೆ ಎರಡನೇ ವರ್ಷ ಆರು ಸಾವಿರ ಆಗುತ್ತೆ, ಮತ್ತು ಮೂರನೇ ವರ್ಷ ಐದು ಸಾವಿರ ಆಗುತ್ತೆ. ಟೋಟಲ್ ನಿಮಗೆ ಆರು ಏಳು ಪ್ಲಸ್ ಐದು, ಓಕೆನಾ? ಸೊ ಈ ರೀತಿ ಒಂದೊಂದು ಸಾವಿರ ಕಮ್ಮಿ ಮಾಡ್ತಾ ಬರ್ತಾರೆ ಒಂದೊಂದು ವರ್ಷ, ಓಕೆನಾ? ಸೊ ಈ ರೀತಿ ನಿಮಗೆ ಇಷ್ಟ ಆದರೆ ಅಪ್ಲೈ ಮಾಡಿ. ಸೊ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಬಹುದು ನೀವು, ಈಗ ಪೇಜ್ ಓಪನ್ ಆಗಿದೆ. L I C Life Insurance Corporation of India online agent requirement portal ಅಂತ ಹೇಳ್ಬೋದು. ಇದು L I C Bima Sakhi. So lead application for L I C Bima Sakhi scheme. So ಇದರಲ್ಲಿ ನಿಮ್ಮ ನೇಮನ್ನು ಮೊದಲಿಗೆ ಮೆನ್ಷನ್ ಮಾಡಿ. ಸೊ ಜಯಶ್ರೀ. ಸೊ ನಿಮ್ಮ ನೇಮನ್ನು ಇಲ್ಲಿ ಹಾಕಿ. ಸೊ ಫೀಮೇಲ್ ಅಂತ ಆಲ್ರೆಡಿ ಕೊಟ್ಬಿಟ್ಟಿರ್ತಾರೆ. ಸೊ ಇದು ಇಂಡಿಯಾದವ್ರಿಗೆ ಮಾತ್ರ ಬರುತ್ತೆ, ಬೇರೆಯವ್ರಿಗೆ ಬರಲ್ಲ. ಸೊ ಆನಂತರ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಇಲ್ಲಿ ಹಾಕಿ. ಇಲ್ಲಿ ನೋಡಬಹುದು ನೀವು, please note that age should be between eighteen to seventy years ಅಂತ ಹೇಳಿದ್ದಾರೆ, ಓಕೆನಾ? So enter your mobile number, enter your email I D. So ಇದು ಫುಲ್ ಇಂಪಾರ್ಟೆಂಟ್ ಇರುತ್ತೆ, ಯಾಕಂದರೆ ನಿಮಗೆ ಮೊಬೈಲ್ ಥ್ರೂ ಆಗಿರ್ಬೋದು, ಇಮೇಲ್ ಅಡ್ರೆಸ್ ಆಗಿರ್ಬೋದು ಅಥವಾ ಮನೆ ಅಡ್ರೆಸ್. ಸೊ ಈ ಮೂರರಲ್ಲಿ ಒಂದರಲ್ಲಿ ನಿಮಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಓಕೆನಾ? ಸೊ ಹಾಗಾಗಿ ಮೂರು ಕೂಡ ಸರಿಯಾಗಿ ಹಾಕಿ, ಓಕೆನಾ? Enter address one, address two, okay, ಸರಿಯಾಗಿ ಹಾಕಿ. ಹಾಗೆ ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ I D ಆಗಿರ್ಬೋದು, ಎರಡೂ ಕೂಡ ಆ್ಯಕ್ಟಿವ್ ಆಗಿರುವಂಥದ್ದು, ಚಾಲ್ತಿಯಲ್ಲಿರುವಂಥದ್ದು ಹಾಕಿ. ಆನಂತರ ಪಿನ್ ಕೋಡ್ ಹಾಕಿ. ಇನ್ನು please note that to enabled the submit button below mention radio button value must be no, ಓಕೆನಾ? ಸೊ ಇದನ್ನು ನೀವು ನೋ ಅಂತ ಕೊಟ್ಟರೆ ಮಾತ್ರ ಓಕೆ ಆಗುತ್ತೆ. Are you related to any agent, development or officer or employee or medical examiner or L I C of India? So L I ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಎಸ್ ಅಂತ ಕೊಡಿ, ಅವರು ಹಾಕಕ್ಕೆ ಬರಲ್ಲ. ಸೊ ಯಾರಾದರೂ ಎಲ್ ಐ ಸಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ನೋ ಅಂತ ಕೊಡಿ, ಅವರು ಮಾತ್ರ ಹಾಕ್ಬೋದು. If S not eligible ಅಂದರೆ ನೀವು ಎಸ್ ಅಂತ ಕೊಟ್ಟರೆ ಎಲಿಜಿಬಲ್ ಇರೋಲ್ಲ. ಆನಂತರ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚವನ್ನು ಟೈಪ್ ಮಾಡಿ, Q eight two S five zero, ಓಕೆನಾ? ಸೊ ಇದು ಕೊಟ್ಟ ಮೇಲೆ ಆನಂತರ if wrong captcha enter then submit button will not work, please enter correct captcha. ನೀವೇನಾದರೂ ಕ್ಯಾಪ್ಚಾ ತಪ್ಪಾಗಿ ಎಂಟ್ರಿ ಮಾಡಿದ್ರೆ, ಸೊ ಅದಲ್ಲಿ ಓ ಇದೆ, ಸೊ ನಾನು ಝೀರೋ ಮಾಡಿದ್ದೀನಿ, ಸೊ ಅದರಿಂದ ಅದು ತಪ್ಪಾಗಿದೆ. ಸೊ ಈಗ ಓ ಹಾಕಿ. ಸೊ ಓಕೆನಾ? ಅದಾದಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ, ಓಕೆನಾ? ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಇಂಟ್ರೆಸ್ಟ್ ಇದ್ದವ್ರು ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಇದರಲ್ಲಿ ನೀವು ಯಾವ ರೀತಿ ಸೆಲೆಕ್ಟ್ ಆಗ್ತೀರಾ ಅಂತ ಅವರು ನಿಮಗೆ ಫೋನ್ ಮಾಡಿಬಿಟ್ಟು ಆಗಿರ್ಬೋದು, ಅಥವಾ ಇಮೇಲ್ I D ಆಗಿರ್ಬೋದು, ಅಥವಾ ಅಡ್ರೆಸ್ ಮುಖಾಂತರ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ, ಓಕೆನಾ? ಸೊ ಮೊದಲಿಗೆ ಟ್ರೈನಿಂಗ್ ಇರುತ್ತೆ ಮೂರು ವರ್ಷ. ಸೊ ಟ್ರೈನಿಂಗ್ ಆದಮೇಲೆ ನಿಮಗೆ ಏಜೆಂಟ್ಗಳಾಗಿ ಜಾಬ್ ಕೊಡ್ತಾರೆ, ಓಕೆನಾ? ಸೊ ಇಂಟ್ರೆಸ್ಟ್ ಇದ್ದವರು ಎಲ್ಲರೂ ಕೂಡ ಅಪ್ಲೈ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.